ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಹಾಗೂ ಜಾತಿವಾರು ಜನಗಣತಿ ಸಮೀಕ್ಷೆಗೆ ಮಂಡ್ಯ ಜಿಲ್ಲೆಯಲ್ಲಿ ವಿದ್ಯುಕ್ತವಾಗಿ ಚಾಲನೆ ನೀಡಿದ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ. ಮಂಡ್ಯ ನಗರದ ಹೊಸಳ್ಳಿ ವಾರ್ಡ್ನ ಬಸವರಾಜು ಎಂಬುವರ ಮನೆಯಲ್ಲಿ ಸಮೀಕ್ಷೆಯ ಕಾರ್ಯ ಆರಂಭಗೊಂಡಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ, ವಿಧಾನ ಪರಿಷತ್ ಸದಸ್ಯ ಗೂಳಿಗೌಡ, ಮಾಜಿ ನಗರಸಭಾ ಅಧ್ಯಕ್ಷ ಎಚ್ ಎಸ್ ಮಂಜು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಸಮೀಕ್ಷೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
Seven five double two.
Seven five double two. ಆಯ್ತಾ?
ಸರ್, ನಿಮ್ಗೆ
ಜೋರಾಗಿ ಕೇಳಿ.
ಜೋರಾಗಿ ಹೇಳ್ಬೇಕು. ನಿಮ್ಮ ತಂದೆ ತಂದೆಯವರ
ಬೇಡ, ಆ ಕಡೆ ಇರ್ರಿ, ಇದಾಕಿ ಓಡಾಡಿರಿ.
ಏನೋ ಕಾಣ ಕಣಪ್ಪ, ನಾವೆಲ್ಲ ಬರ್ತೀವಿ.
ಅಲ್ಲ ಸರ್, ನಿಮ್ಮ ತಂದೆಯವ್ರ ಉದ್ಯೋಗ ಏನ್ ಮಾಡ್ತಾರೆ ಸರ್? ಅವರು
ಗಣತಿದಾರರು ತಗೊಳ್ಳಿ.
ಕೇಳಪ್ಪ, ನೀನ್ ಕೇಳು.
ಕೇಳಪ್ಪ.
ನಿಮ್ದು ವೋಟರ್ I D ಇದೆ? Voter I D number.
ವ್ಯವಸಾಯ. ಸರ್, ನಿಮ್ಮ ವಾರ್ಷಿಕ ಆದಾಯ ವ್ಯವಸಾಯದಿಂದ ಒಂದು ವರ್ಷಕ್ಕೆ ಎಷ್ಟು ಆದಾಯ ಬರ್ಬೋದು? ಇಪ್ಪತ್ತು ಸಾವಿರಕ್ಕಿಂತ ಮೇಲೆ ಅಥವಾ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ, ಆ ಥರ ಒಂದು ಲಕ್ಷಕ್ಕಿಂತ ಹೆಚ್ಚು. ಆ, ಇಲ್ಲಿ ಆಪ್ಷನ್ ಅಲ್ಲಿ ಸರ್ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇದೆ, ಇಪ್ಪತ್ತು ಸಾವಿರಕ್ಕಿಂತ ಮೇಲೆ ಒಂದು ಲಕ್ಷದವರೆಗೆ. ಹಾ, ಇಪ್ಪತ್ತು ಸಾವಿರದ ಮೇಲೆ. ಆ, ನೀವು ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ತೀರಾ ಸರ್? ಏನಿಲ್ಲ ಸರ್. ಬ್ಯಾಂಕ್ ಅಕೌಂಟ್ ಇದೆಯಾ ಸರ್ ತಮ್ಮದು? ಸರ್, ಈ ಬ್ಯಾಂಕ್ ಅಕೌಂಟು ಯಾವ ಯಾವ್ದ್ರಲ್ಲಿ ಇದೆ ಸರ್? ಅಂದ್ರೆ ಮೀನ್ಸ್ ನ್ಯಾಷನಲೈಸ್ ಬ್ಯಾಂಕ್ ಅಥವಾ ಯಾವ ಬ್ಯಾಂಕ್ ಅಲ್ಲಿ?
ರಾಷ್ಟ್ರೀಯ ಬ್ಯಾಂಕು.
ಹಾ, ಓಕೆ, ರಾಷ್ಟ್ರೀಕೃತ ಬ್ಯಾಂಕ್ ಎಲ್ಲ ಇದೆ. ಹಾ, ಗೊತ್ತಾಯ್ತು. ಓಕೆ, ಆಯ್ತು. ಸರ್, ನೀವು ಯಾವ್ದಾದ್ರು ಕೌಶಲಾಭಿವೃದ್ಧಿ ತರಬೇತಿ ಪಡ್ಕೊಂಡಿದ್ದೀರಾ ಅಂದ್ರೆ ಹೊಲಿಗೆ ಈ ತರದ್ದು ಏನಾದ್ರು, ಪಶು ಸಾಕಾಣಿಕೆ ಈ ತರದ್ದು ಏನಿಲ್ಲ ಅಲ್ಲ ಸರ್? ಓಕೆ ಸರ್, ನಿಮ್ಗೆ ಕಂಪ್ಯೂಟರ್ ಬಳಸಕ್ ಗೊತ್ತಾ? ಗೊತ್ತಿಲ್ವಾ?
ಸರ್, ನೀವು ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಆರೋಗ್ಯ ವಿಮೆ ಏನಾರ ಮಾಡ್ಸಿದ್ರಾ ಕುಟುಂಬಕ್ಕೆ?
ಕುಟುಂಬಕ್ಕೆ ಮಾಡಿಲ್ಲ, ನಾನು ನನ್ನ ಮಗಳು ಮಾಡಿಸ್ಕೊಂಡಿದ್ವಿ.
ಮಾಡಿಸ್ಕೊಂಡಿದ್ದೀರಾ ಸರ್? ಅದು ನೀವು ಮಾಡಿಸ್ಕೊಂಡಿದ್ದು ಗೌರ್ಮೆಂಟ್ ಅಥವಾ ಖಾಸಗಿ ಅಥವಾ L I C ಅಂದ್ರೆ ಗೌರ್ಮೆಂಟ್.
L I sir.
ಸರ್, ನೀವು ಯಾವ್ದಾದ್ರು ರಾಜಕೀಯ ಪ್ರಾತಿನಿಧ್ಯ ಅಂದ್ರೆ ಕೌನ್ಸಿಲರ್ ಅಥವಾ ನಗರಸಭೆ ಸದಸ್ಯರು ಈ ತರದ್ದು ಏನಾದ್ರು ಆಗಿದ್ದೀರಾ ಸರ್?
ಆಗಿದ್ದೀರಾ ಅಂತ? ಇಲ್ಲ ಇಲ್ಲ.
ಇಲ್ಲ. ಈ ತರ ನಿಗಮ ಮಂಡಳಿಗಳಿರುತ್ತಲ್ಲ ಸರ್, ಸಹಕಾರಿ ಸಂಘ ಆ ಥರದ್ದು, ಅದ್ರಲ್ಲಿ ಏನಾದ್ರು ಸದಸ್ಯರಾಗಿದ್ದೀರಾ ಸರ್ ನೀವು?
ಸದ್ಯದವರು ಅಂದ್ರೆ ಮಾಮೂಲಿ ಕಸಬಾ ಸೊಸೈಟಿಗೆ ಸದಸ್ಯರಾಗಿದ್ವಿ,
ಹಾ,
ಮೆಂಬರ್ ಮೆಂಬರ್
ರೈತರ ಸೊಸೈಟಿಗೆ ಸದಸ್ಯರಾಗಿದ್ವಿ.
ಆಗಿದ್ದೀರಾ? ಹೌದು. ಅಂದ್ರೆ ಏನಾಗಿದ್ದೀರಿ ಸರ್? ಅಂದ್ರೆ ನೀವು ಹಾಲು ಉತ್ಪಾದಕರ ಸಹಕಾರ ಸಂಘನ?
ಇಲ್ಲ ಇಲ್ಲ.
ಸೊಸೈಟಿ ನಿರ್ದೇಶಕ,
ಹಾ, ಓಕೆ ಓಕೆ, ಕೃಷಿ ಉತ್ಪನ್ನ.
ಸೊಸೈಟಿ ಮೆಂಬರ್ ಆಗಿದ್ದಾರೆ.
ಓಕೆ
ಕೃಷಿ ಸೊಸೈಟಿ.
ಸರ್, ಅಂದ್ರೆ ಈಗ ಪ್ರಸ್ತುತ ಇದ್ದೀರಾ ಅಥವಾ ಮಾಜಿ ಹಾಲಿ? ಅಂದ್ರೆ ಈಗ ಈಗಲೂ ಪ್ರೆಸೆಂಟ್ ಇದ್ದೀರಾ
ಪ್ರೆಸೆಂಟ್ ಇದ್ದೀವಿ.
ಸರ್? ಅಲ್ಲಿ ಮೆಂಬರು ಕೂಡ ಆಗಿದ್ರಲ್ವ ಸರ್ ನೀವು?
ಮೆಂಬರ್ ಆಗಿ.
ಸರ್, ಅದೇ ಒಂದ್ ಒಂದು ನಲ್ವತ್ತು ಪ್ರಶ್ನೆ
ಅಂದ್ರೆ ಸರ್, ಈಗ ಮೂರು ಜನದ್ದು ಮಾಡಿದ್ಮೇಲೆ ಕುಟುಂಬಕ್ಕೆ
ಸರ್. ಅಂದ್ರೆ ಪ್ರತಿಯೊಂದು ಕಾಲಮು ನಾವು ಫಿಲ್ಅಪ್ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಪೇಜ್ ಹೋಗುತ್ತೆ ಸರ್.
ಏನಿಲ್ಲ ಸಿದ್ದು, ಸರ್ಟಿಫಿಕೇಟ್ ಗಿರ್ಟಿಫಿಕೇಟ್ ಏನಿಲ್ಲ.
ಮನೆ ಈ ಊರಿಗೆ ಹೋಗಿದ್ರು ಅವರು.
ಓಕೆ, ಕುಟುಂಬದ್ದು ಆ ಮೂರ್ ಜನದ್ದು ತಗೊಂಡಾದ ನಂತರ ಸರ್ ನಾವ್ ಏನ್ ಮಾಹಿತಿ ತಗೊಳ್ತೀವಿ ಪ್ರತಿಯೊಬ್ಬರದ್ದು, ಈಗ ಇವ್ರದ್ದು ವಿದ್ಯಾರ್ಹತೆ ತಗೊಂಡೆಲ್ಲ ಅದೇ ತರ ಪ್ರತಿಯೊಬ್ಬ ಮೆಂಬರ್ದು ತಗೊಂಡ ನಂತರ ಇಪ್ಪತ್ತು ಪ್ರಶ್ನೆ ಕಾಮನ್ ಆಗಿರುತ್ತೆ ಸರ್.
ಅವ್ರದ್ದು ಆಧಾರ್ ನಂಬರ್ ತಗೊಂಡು
ಅಂದ್ರೆ ಆ, ಅವರಿಗೆ ಈ ಕೃಷಿ ಭೂಮಿ ಇದೆಯಾ, ಕೃಷಿ ಭೂಮಿ ಇದೆ ಅಂದ್ರೆ ಯಾವ ವಿಧದ್ದದು, ಸರಿ ಭೂಮಿನ, ಖುಷ್ಕಿ ಭೂಮಿನ, ಬಾಗಾಯ್ತಾ, ಪ್ಲಾಂಟೇಶನ್ ಆ ತರ ಇದೆ. ಆಮೇಲೆ ಕುಟುಂಬಕ್ಕೆ ಏನಾದ್ರು ಸಾಲ ಇದೆಯಾ, ಸಾಲ ಇದೆ ಅಂದ್ರೆ ಯಾಕೆ ಸಾಲ ಮಾಡಿದ್ದಾರೆ, ಅದ್ರ ಉದ್ದೇಶ ಏನು ಅಂದ್ರೆ ಮಕ್ಕಳ ಮದುವೆ ಮಾಡಕ, ಕುಟುಂಬ ಜಮೀನ್ ಖರೀದಿ ಮಾಡಕ, ಈ ತರ. ಅದಾದ್ಮೇಲೆ ಸರ್ ಕುಟುಂಬ ಹೊಂದಿರುವಂತಹ ಜಾನುವಾರುಗಳ ಸಂಖ್ಯೆ, ಹಸು, ಕುರಿ, ಎಮ್ಮೆ, ಆಡು, ಮೇಕೆ ಈ ತರದ್ ಏನಾದ್ರು ಇದೆಯಾ, ಇದೆ ಅಂದ್ರೆ ಎಷ್ಟು ಸಂಖ್ಯೆಯಲ್ಲಿ ಇದೆ ಅನ್ನುವಂಥದ್ದಿದೆ. ಅದಾದ ನಂತರ ಸರ್ ಕೃಷಿ ಸಂಬಂಧಿತ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಿರುತ್ತೆ. ಅಂದ್ರೆ ಕುಟುಂಬ ಹೊಂದಿರುವಂತ ಸ್ಥಿರಾಸ್ತಿ ಏನಾದ್ರು ಇದೆಯಾ ಅಂತ ಬರುತ್ತೆ.
ಲೇಟ್ ಹಾಕಿ ಒಂಚೂರು
ಆಮೇಲೆ ಚರಾಸ್ತಿಗಳು ಏನಾದ್ರು ಇದೆಯಾ, ಅಂದ್ರೆ ಒಡವೆ ಅಂದ್ರೆ ಎಷ್ಟಿದೆ ಅನ್ನೋದೆಲ್ಲ ಇದೆ ಸರ್. ಅವ್ರು ಏನ್ ಮಾಹಿತಿ ಕೊಡ್ತಾರೆ ಅದನ್ನ ನಾವಿಲ್ಲಿ ಫಿಲ್ಅಪ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಸರ್ ಸರ್ಕಾರದಿಂದ ಏನಾದ್ರೂ ಸವಲತ್ತುಗಳನ್ನ ಪಡ್ಕೊಂಡಿದಾರ ನಮ್ಮ ಇಡೀ ಕುಟುಂಬದಲ್ಲಿ ಏನಾದ್ರೂ ಸೌಲಭ್ಯ ಅಂದ್ರೆ ಅದು ಸ್ಕಾಲರ್ಶಿಪ್ ಇರ್ಬೋದು, ಮತ್ತೊಂದು ಆ ಥರದ್ದು. ಆಮೇಲೆ ನಾವು ಈ ವಾಸ ಆಗಿರುವಂತ ಸ್ಥಳ ಅಂದ್ರೆ ಈ ಪ್ಲೇಸು ಎಂತದ್ದು ಅನ್ನುವಂಥದ್ದು ಒಂದು ಪ್ರಶ್ನೆ. ಅಂದ್ರೆ ಆ, ಉದಾಹರಣೆಗೆ ಆ, ಇದು ಹಂಚಿನ ಮನೆ ಅಥವಾ ಶೀಟು ಆ ಥರದ್ದು, ನಗರ ಪ್ರದೇಶನ ಆ ಥರದ್ದಿದೆ.
ಕ್ಯಾಮ್ರಾ.
ವಾಸ ಇರುವಂತ, ಆಮೇಲೆ ಕುಡಿಯೋ ನೀರು, ಈಗ ನಿಮ್ಮ ಮನೆಗೆ ಕುಡಿಯೋ ನೀರಿನ ಮೂಲ ಯಾವುದು, ನಲ್ಲಿನ, ಬೋರ್ವೆಲ್ಲ ಅಥವಾ ಟ್ಯಾಂಕರ್ ಇಂದ ಬರುತ್ತಾ, ಈ ತರ.
ಶುಭ ಮೇಡಮ್
ಇಲ್ಲಿ ನೋಡಿ ಎಲ್ಲ.
ಅಧ್ಯಕ್ಷರೇ.
ಹಾ, ಬಂದೆ.
ನಡೆ.
ಮತ್ತೆ ಕೇಳ್ಬಿಡ್ತಾರೆ, ಹಿಂದಕ್ಕೆ ಬಂದ್ಬಿಡ್ತಾರೆ.
ನಿಮಿಷ ಮಾಡ್ತೀನಿ.
ಕಾಂತ್ ಶ್ರೀಕಾಂತ್.
ಜೆಕೆ, ಈ ಕಡೆ ಜೆಕೆ, ಆ ಕಡೆ ಆ ಕಡೆ ಹೋಗಿ ಹೋಗಿ ಗೂಳಿಗೌಡ್ರಿಗೆ. ಶೇಖ್ರಿ, ಶೇಖರ್, ಈ ಕಡೆ ಈ ಕಡೆ ಜೆಕೆ ಜೆಕೆ.
ಹಾ, ನೆಕ್ಸ್ಟ್.
ಹಾ
ಬಾಕರ್ ಬಾಕರ್.
ಹಾ
ಯಾಕೆ ಹಂಗೆ ನಿಂತ್ಕೊಳ್ಳಿ.
ಹಾ.
ಕರ್ಕೊಂಬ.